ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಹಲಸಿನ ಬೀಜವನ್ನ ಉಪಯೋಗಿಸ್ಕೊಂಡು ಒಂದು ಪರ್ಫೆಕ್ಟ್ ಸೈಡ್ ಡಿಶ್ ರೆಸಿಪಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಹಲಸಿನ ಬೀಜ ಇದೆಯಲ್ಲ, ಇದನ್ನ ಸಿಪ್ಪೆ ತರ ಇರುತ್ತೆ ಮೇಲ್ಗಡೆ ಲೇಯರು. ಅದಕ್ಕೆ ನಾನು ಸುತ್ತಿಗೆ ಅಥವಾ ಕಲ್ನಲ್ಲಿ ಆ ಗುಂಡ್ ಕಲ್ ಸಿಗುತ್ತಲ್ಲ, ಅದ್ರಲ್ಲಿ ಕುಟ್ಬಿಟ್ಟು ಸಿಪ್ಪೆಯನ್ನ ತೆಗೆದು ತೊಳೆದು ನಾನು ಈ ರೀತಿ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಹಲಸಿನ ಬೀಜ ಸಿಪ್ಪೆ ಎಲ್ಲ ತೆಗೆದ ಮೇಲೆ ಬೇಯಿಸ್ಕೊಳ್ಬೇಕು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಹಲಸಿನ ಬೀಜ ಮುಳುಗುವಷ್ಟು ನೀರ್ ಹಾಕೊಂಡು ಕೂಗಿಸ್ಕೊಳ್ತಾ ಇದ್ದೀನಿ. ಕ್ವಿಕ್ ಆಗಿ ಆಗುವಂತ ರೆಸಿಪಿ. ಒಂದು ವಿಸಲ್ ಬಂದ್ರೆ ಸಾಕು, ತುಂಬಾ ಓವರ್ ಕುಕ್ ಮಾಡ್ಕೊಳ್ಳಿಕ್ ಹೋಗ್ಬೇಡಿ. ಈಗ ಒಂದು ವಿಸಲ್ ಕೂಗಿದೆ ಹಲಸಿನ ಬೀಜ. ಈ ರೀತಿ ಸ್ವಲ್ಪ ಕಲ್ಲಲ್ಲಿ ನಾವು ಕುಟ್ಟಿರೋದ್ರಿಂದ ಕ್ವಿಕ್ ಆಗಿ ಒಳಗಡೆ ಕೂಡ ಚೆನ್ನಾಗಿ ಬೆಂದಿರುತ್ತೆ, ಸಾಫ್ಟ್ ಆಗಿ ಬೆಂದಿರುತ್ತೆ ನೋಡಿ. ಈಗ ಇದನ್ನ ಉಪಯೋಗಿಸ್ಕೊಂಡು ನಾನು ಯಾವ ರೀತಿ ದೋಸೆ ಚಪಾತಿಗೆ ಸೈಡ್ ಡಿಶ್ ಅಥವಾ ರೈಸ್ ಐಟಮ್ಗೂ ಸೈಡ್ ಡಿಶ್ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ಒಂದ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಬೇಕು. ಎಣ್ಣೆ ಕಾಯ್ತಿದ್ದಾಗೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನ ಹಾಕೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದ್ದ ನಂತರ ನೀವು ಇದಕ್ಕೆ ಸ್ವಲ್ಪ ಕುಕ್ ಮಾಡಿರ್ತಕ್ಕಂತಹ ಹಲಸಿನ ಏನು ಬೀಜ ಇದೆ ಅದನ್ನ ಹಾಕೊಳ್ಬೇಕು. ನೋಡಿ, ಈಗ ಹಲಸಿನ ಬೀಜನ ನೀರು ಸಮೇತ ಹಾಕೊಳ್ಳಿಕ್ ಹೋಗ್ಬೇಡಿ, ಜಸ್ಟ್ ಬೀಜನ ಮಾತ್ರ ಹಾಕೊಳ್ಳಿ. ಈಗ ಬೀಜನೆಲ್ಲ ತೆಗೆದು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಮೊದ್ಲೇ ಉಪ್ಪು ಹಾಕಿರೋದ್ರಿಂದ ಈಗ ನೋಡ್ಕೊಂಡು ನೀವು ಉಪ್ಪು ಹಾಕೊಳ್ಬೇಕು. ಬೇಕು ಅಂದ್ರೆ ಉಪ್ಪು ಹಾಕೊಳ್ಳಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ. ನಾನು ಒಂದ್ ಟೀ ಸ್ಪೂನ್ ಅಷ್ಟು ಪೆಪ್ಪರ್ ಪೌಡರ್ ಅನ್ನ ಹಾಕೊಳ್ತಿದ್ದೀನಿ. ಹಾಗೆ ಎರಡು ಟೀ ಸ್ಪೂನ್ ಅಷ್ಟು ಗರಂ ಮಸಾಲಾ ಪೌಡರ್ ಅನ್ನ ಹಾಕೊಳ್ತಾ ಇದ್ದೀನಿ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕೊಳ್ಬೇಕು. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಸಿಂಪಲ್ ಆದಂತ ರೆಸಿಪಿ, ಯಾವುದೇ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅನ್ನು ಬಳಸ್ತೇನೆ, ಕ್ವಿಕ್ ಆಗಿ ಆಗುವಂತ ರೆಸಿಪಿ, ಹೆಲ್ತಿ ಆದಂತ ರೆಸಿಪಿ ಅಂತಾನೆ ಹೇಳ್ಬೋದು. ಹಲಸಿನ ಬೀಜದಲ್ಲೂ ಕೂಡ ಯಥೇಚ್ಛವಾಗಿ ಪ್ರೋಟೀನ್ ಇರೋದ್ರಿಂದ ಈ ರೀತಿ ರೆಸಿಪಿಯನ್ನ ಮಾಡ್ಕೊಂಡು ತಿನ್ಬೋದು. ಹಲಸಿನ ಬೀಜದ ಪಲ್ಯ ರೆಡಿಯಾಗಿದೆ. ಇದನ್ನ ದೋಸೆ ಚಪಾತಿ ಜೊತೆ ಸರ್ವ್ ಮಾಡಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಧನ್ಯವಾದಗಳು.